ಮನೋಜ್ ಅಂತ Farmers Livestock India app ಕಡೆಯಿಂದ ಬಂದಿದ್ದೀವಿ. ತಮ್ಮ ಬಗ್ಗೆ ಸ್ವಲ್ಪ ವಿವರ ಕೊಡ್ಬೇಕು.
ನಮ್ಮ ಹೆಸರು ಪ್ರಭಾಕರ್ ಅಂತ, ಇಲ್ಲೇ ಕೋಗ್ಲಹಳ್ಳಿ ಗ್ರಾಮ, ಬೇತಮಂಗಲ ಹೋಬಳಿ, K G F taluk, Kolar district. ನಾವು ಸುಮಾರು ಒಂದು ಹದಿನೆಂಟು ವರ್ಷದಿಂದ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತೀವಿ. ಹದಿನೆಂಟು ವರ್ಷದಿಂದ ವ್ಯವಸಾಯ, ಅದಕ್ಕೆ ಮುಂಚೆ ಸಿಲ್ಕಲ್ಚರ್ ಮಾಡ್ತಾ ಇದ್ವಿ. ಒಂದು ಹದಿನೈದು ವರ್ಷದಿಂದ ಅಗ್ರಿಕಲ್ಚರ್ ಕಡೆ ಬಂದಿದ್ದೀವಿ. ಅಗ್ರಿಕಲ್ಚರ್ ಒಂದು ಹದಿನೈದು ವರ್ಷ ಮಾಡಿದ್ದೀವಿ. ಈಗ ಹೊಸದಾಗಿ ಈಗ ಹಾರ್ಟಿಕಲ್ಚರ್ ಬೆಳೆ ಬಾಳೆ ಹಾಕಿದ್ದೀವಿ. ಇನ್ನೊಂದು ತಿಂಗಳಲ್ಲಿ ಫಸಲು ಬರುತ್ತೆ.
ಸರ್, ಈಗ ನೀವು ಇದಕ್ಕೆ ಮುಂಚೆ ಹದಿನೈದು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ದೀರಾ, ರೇಷ್ಮೆ ಬೆಳೆದಿದ್ದೀರಾ, ಅದಾದ್ಮೇಲೆ ಟೊಮೊಟೊ, ಕೋಸು, ಕೊತ್ತಂಬರಿ ಸೊಪ್ಪು, ಈ ಥರ ತುಂಬ ಅನೇಕ ಬೆಳೆಗಳನ್ನ ಬರ್ದಿ ಬೆಳೆದಿದ್ದೀರಾ. ಈ ಬೆಳೆಗಳನ್ನ ತರೋದಕ್ಕಾಗ್ಲಿ, ಪೈರನ್ನು ತರೋದಕ್ಕಾಗ್ಲಿ, ಮತ್ತೆ ಕೆಲಸ ಮಾಡೋರು ಕೂಲಿಯವರಾಗಿರ್ಲಿ ಅಥವಾ ಮಾರ್ಕೆಟಿಗೆ ಹಾಕಿರ್ಬೇಕಾಗಿರ್ಲಿ, ಏನಾದರೂ ತೊಂದರೆಗಳು ಅನುಭವಿಸಿದ್ದೀರಾ?
ತೊಂದರೆ ಇರುತ್ತೆ. ಈಗ ಲೇಬರ್ಸ್ ಪ್ರಾಬ್ಲಮ್ ಬರುತ್ತೆ, ಮಾರ್ಕೆಟಿಂಗ್ ಪ್ರಾಬ್ಲಮ್ ಅಂದರೆ ನಾವು ಇಲ್ಲಿಂದ ತೊಗೊಂಡು ಮೈಸೂರಿಗೆ, ಇದು ಮೆಡ್ರಾಸು, ಬೆಂಗಳೂರು, ಕೋಲಾರ ಈ ಕಡೆ ಹೋಗ್ಬೇಕು. ಮಳೆ ಬಂದರೆ ಸ್ವಲ್ಪ ಕಷ್ಟ ಆಗತ್ತೆ, ಬಾಡಿಗೆನೂ ಜಾಸ್ತಿ ಬೀಳುತ್ತೆ, ಮತ್ತು ಎಲ್ಲ ಕಮಿಷನ್ನು. ಮಾರ್ಕೆಟಿಂಗು ಇಲ್ಲಿ ಕೊಡೋದು ಒಂಥರ ಇರುತ್ತೆ, ಮಾರ್ಕೆಟ್ಗೆ ನಾವು ತೊಗೊಂಡು ಹೋಗೋದು ಒಂಥರ ಇರುತ್ತೆ. ನಾವು ತೊಗೊಂಡು ಹೋಗೋದು ನಮ್ಗೆ ಜಾಸ್ತಿ ಎಕ್ಸ್ಪೆನ್ಸಿವ್ ಆಗುತ್ತೆ. ಇಲ್ಲೇ ಬಂದು ಬೈಯರ್ಸ್ ಬಂದರೆ ನಮಗೆ ಸ್ವಲ್ಪ ಒಳ್ಳೇದಾಗುತ್ತೆ.
ಹಾಗಿದ್ರೆ ಬೈಯರ್ಸ್ ಇಲ್ಲಿಗೆ ಬರೋ ಥರ ನಾವು ಒಂದು ಆ್ಯಪ್ನ ಡೆವಲಪ್ ಕ್ರಿಯೇಟ್ ಮಾಡಿದ್ವಿ, ಡೆವಲಪ್ ಮಾಡಿದ್ವಿ. ಆ ಆ್ಯಪ್ನ ಯೂಸ್ ಮಾಡೋಕ್ಕೆ ಇಷ್ಟಪಡ್ತೀರಾ ಸರ್? ನೋಡಿ, ಆ ಆ್ಯಪ್ ಯಾವುದು ಅಂತಂದರೆ Farmers Livestock India ಅಂತೇಳಿ ಆ್ಯಪ್ ಇದು.
ಹ್ಞೂ
ಈ ಆ್ಯಪಲ್ಲಿ ನರ್ಸರಿಯಿಂದ ಹಿಡಿದು ಕೂಲಿಯವರಿಂದ ಹಿಡಿದು ಅದಾದಮೇಲೆ ನಿಮಗೆ ಬೆಳೆಯನ್ನು ಮಾರೋದಕ್ಕೆ ಬಂದಿರುವಂಥ ಬೆಳೆ ಫಸಲನ್ನು ಮಾರೋದಕ್ಕೆ ಬೈಯರ್ಗಳಿಂದ ಎಲ್ಲರೂ ಕೂಡ ಈ ಆ್ಯಪಲ್ಲಿ ಸಿಗ್ತಾರೆ. ಸೊ ಹಾಗಿದ್ದಾಗ ನೀವು ಹೋಗಿ ತೊಂದರೆ ಪಡದೆ ಈ ಆ್ಯಪ್ನ ಯೂಸ್ ಮಾಡ್ಬೋದು.
ಹ್ಞೂ
ಸೊ ಅದಕ್ಕೆ ನಾವು ನಿಮಗೆ ಈ ಆ್ಯಪ್ನ ಯೂಸ್ ಮಾಡ್ಕೊಳ್ಳೋಕೆ ನಾವು ನಿಮ್ಗೆ ರೆಕಮೆಂಡ್ ಮಾಡ್ತಾ ಇದೀವಿ. ಈ ಆ್ಯಪ್ನ ಯೂಸ್ ಮಾಡಿ ಒಂದ್ಸತಿ ನೋಡಿ. ಇದರಲ್ಲಿ ನೀವು ಹಾಕಿರುವಂಥ ಬೆಳೆದಿರುವಂಥ ಬೆಳೆಗಳನ್ನು ಅದರಲ್ಲಿ ಹಾಕಿದಾಗ ಬೈಯರ್ಸ್ ನೋಡಿ ಅವರೇ ಇಲ್ಲಿಗೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನಿಮ್ಮ ನಂಬರ್ ಎಲ್ಲ ಅದ್ರಲ್ಲಿ ತಗೊಳುತ್ತೆ, ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ
ಅದೇ ರೀತಿ ನೀವು ಬೈಯರ್ಸ್ ಲಿಸ್ಟ್ ಇರುತ್ತೆ, ನೀವು ಕೂಡ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ಕೂಲಿಯವ್ರು ಬೇಕಂದ್ರೆ ಕೂಡ ಕೂಲಿಯವರು ಸಿಗ್ತಾರೆ, ನರ್ಸರಿ ಬೇಕಂದ್ರೆ ನರ್ಸರಿಯವರು ಸಿಗ್ತಾರೆ. ಅದೇ ರೀತಿ ನಿಮಗೆ ಅಗ್ರಿಕಲ್ಚರ್ ಮಾಡೋದಕ್ಕೆ ಯಂತ್ರಗಳು ಬೇಕು, ಕೃಷಿ ಯಂತ್ರಗಾರಿಕೆಗಳೆಲ್ಲ ಬೇಕಂದ್ರೆ ಕೂಡ ಅದೆಲ್ಲರೂ ಎಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ಎಲ್ಲಾನು ಒಂದೇ ಆ್ಯಪಲ್ಲಿ ಹಾಕಿ ಇವಾಗ ಯಾವ ಥರ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಆರ್ಡರ್ ಮಾಡಿಕೊಂಡು ಫುಡ್ಡು ತಿಂತಾರೋ ಅದೇ ಥರ ನಾವು ಬೆಳೆದಿರೋ ಬೆಳೆಗೆ ರೈತರು ಯಾಕೆ ಬೇರೆಯವ್ರ ಹತ್ರ ಹೋಗ್ಬೇಕು? ಅವರೇ ನಮ್ಮ ಬೆಳೆ ಹತ್ರ ನಮ್ಗೆ ಬರಲಿ, ನಾವ್ ಹೆಂಗೆ ಅಂಗಡಿಗೆ ಹೋಗಿ ನಮ್ಗೆ ಬೇಕನ್ನೋ ತಗೊಂತೀರೋ ಆ ಥರ ಅವ್ರು ಇಲ್ಲಿಗೆ ಬರಲಿ ಅಂತೇಳಿ ಒಂದು ಆ್ಯಪ್ನ ಡೆವಲಪ್ ಮಾಡಿದ್ವಿ. ಈ ಆ್ಯಪ್ನ ಯೂಸ್ ಮಾಡಬೇಕು ಸರ್.
ಯೂಸ್ ಮಾಡೋಣ, ಉಪಯೋಗಿಸೋಣ. ನೀವು ಹೇಳೋ ಪ್ರಕಾರ ಆದರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಯಾಕಂದರೆ ಬೈಯರ್ಸು ಇಲ್ಲಿಗೆ ಬರೋದ್ರಿಂದ, ಇದರಲ್ಲೆಲ್ಲ ಮಿಷಿನರಿಗಳು, ಲೇಬರ್ಸ್ಗೂ ಅನುಕೂಲ ಇರೋದ್ರಿಂದ ಇದು ಇದು ಉಪಯೋಗ ಆಗ್ಬೋದು.
ಹ್ಞೂ
ಎಲ್ಲ ಫಾರ್ಮರ್ಸ್ಗೂ ಉಪಯೋಗ ಆಗುತ್ತೆ. ನಾವು ಯೂಸ್ ಮಾಡ್ತೀವಿ.
ಡೌನ್ಲೋಡ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮಗೆ ಈ ರೋಗ ಬಂದಿದ್ರೆ ಅದಕ್ಕೆ ಯಾವ ಥರ ಮದ್ದನ್ನು ಹಾಕ್ಬೇಕು, ಏನಾಗಬೇಕು ಅಂತ ವಿಡಿಯೋಗಳು ಸಿಗುತ್ತೆ, ಪ್ಲಾಂಟ್ ಡಾಕ್ಟರ್ಸು ಸಿಗ್ತಾರೆ.
ಹ್ಞೂ
ಪ್ರತಿಯೊಬ್ಬರು ಇದರಲ್ಲಿ ಅವೈಲೇಬಲ್ ಇರ್ತಾರೆ. ಒಂದು ಆ್ಯಪ್ ಮೊಬೈಲ್ ಇದ್ರೆ ಎಲ್ಲರ ಕೈಯಲ್ಲಿ ಮೊಬೈಲ್ ಇರುತ್ತೆ. ಮೊಬೈಲ್ ಒಂದಿದ್ರೆ ರೈತರೆಲ್ಲರೂ ಕೂಡ ಆ ಮೊಬೈಲಲ್ಲಿ ಯೂಸ್ ಮಾಡಿಕೊಂಡು ಅವ್ರ ಹತ್ರನೇ ಅಲ್ಲಿ ಇಲ್ಲಿ ಅಲ್ದಾಡೋದು ಬಿಟ್ಟು ಇಲ್ಲೇ ಇರ್ಬೋದು. ಅದಕ್ಕೋಸ್ಕರ ಆ್ಯಪ್ನ ರೆಕಮೆಂಡ್ ಮಾಡ್ತಾ ಇದೀವಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಅದೇ ರೀತಿ ನೀವು ಹದಿನೈದು ವರ್ಷಗಳಿಂದ ಏನಾಗ ಅಗ್ರಿಕಲ್ಚರ್ ಕೃಷಿಯನ್ನ ಮಾಡ್ಕೊಂಡ್ ಬಂದಿರೋ ಒಂದು ಪ್ರಗತಿಪರ ರೈತರಂತ ಗುರುತಿಸಿ ನಿಮಗೆ ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ ಸರ್, ಫಾರ್ಮರ್ಸ್ ಸ್ಟಾಕಿಂದ.
ಮಾಡ್ತೀವಿ sir. Thank you,
ತುಂಬ ಹೃದಯದ ಧನ್ಯವಾದಗಳು.
thank you,
ನಿಮ್ಮ ಗಿಡ.
thank you sir.